ಬೆಂಗಳೂರು ಅರಮನೆ ಮೈದಾನದ ಟಿಡಿಆರ್ ವಿಚಾರ ರಾಜ್ಯ ಸರ್ಕಾರದ ಪಾಲಿಗೆ ಕಗ್ಗಂಟಾಗಿ ಪರಿಣಮಿಸಿದೆ. ಗ್ಯಾರಂಟಿ ಭಾರದಿಂದ ಆರ್ಥಿಕ ಹೊಡೆತಕ್ಕೆ ಸಿಲುಕಿರೋ ಹೊತ್ತಲ್ಲಿ 3014 ಕೋಟಿ ರೂಪಾಯಿ ಪರಿಹಾರ ನೀಡಬೇಕಾಗಿರೋದು ಸರ್ಕಾರಕ್ಕೆ ಸವಾಲಾಗಿದೆ. ಗ್ಯಾರಂಟಿ ಹೊರೆ ಮಧ್ಯೆ ಸರ್ಕಾರಕ್ಕೆ 3014 ಕೋಟಿ ಟಿಡಿಆರ್ ಸಂಕಷ್ಟ. ಅರಮನೆ ಮೈದಾನದ ಜಾಗಕ್ಕೆ ಪರಿಹಾರ ನೀಡಲು ಸರ್ಕಾರ ಹಿಂದೇಟು. ಮತ್ತೊಂದು ಸುತ್ತಿನ ಕಾನೂನು ಹೋರಾಟಕ್ಕೆ ಸರ್ಕಾರದ ತೀರ್ಮಾನ. ಗ್ಯಾರಂಟಿ ಯೋಜನೆಗಳಿಗೆ ಹಣ ಹೊಂದಿಸಲು ಪರದಾಡ್ತಾ ಇರೋ ರಾಜ್ಯ ಸರ್ಕಾರಕ್ಕೆ ಸದ್ಯ ರಾಜಮನೆತನಕ್ಕೆ 3014 ಕೋಟಿ ನೀಡಬೇಕಾದ ಸಂಕಷ್ಟ ಎದುರಾಗಿದೆ. ರಸ್ತೆ ಅಗಲೀಕರಣಕ್ಕಾಗಿ ಬೆಂಗಳೂರು ಅರಮನೆ ಮೈದಾನದ 15.7 ಎಕರೆ ಜಾಗವನ್ನ ಸರ್ಕಾರ ಬಳಕೆ ಮಾಡಿಕೊಂಡಿತ್ತು. ಅಭಿವೃದ್ಧಿ ಹಕ್ಕು ವರ್ಗಾವಣೆ ಕಾರಣಕ್ಕೆ ಸರ್ಕಾರ ರಾಜಮನೆತನಕ್ಕೆ 3014 ಕೋಟಿ ಕೊಡಬೇಕು ಅಂತ ಸುಪ್ರೀಂ ಕೋರ್ಟ್ ಇತ್ತೀಚೆಗೆ ಆದೇಶ ಮಾಡಿತ್ತು. ಆದರೆ 3014 ಕೋಟಿ ಬೃಹತ್ ಮೊತ್ತ ಟಿಡಿಆರ್ ನೀಡೋದು ಸರ್ಕಾರದ ಪಾಲಿಗೆ ಆರ್ಥಿಕ ಹೊರೆಯಾಗಲಿದೆ. ಹೀಗಾಗಿ ರಾಜ್ಯ ಸರ್ಕಾರ ಮತ್ತೊಂದು ಸುತ್ತಿನ ಕಾನೂನು ಹೋರಾಟಕ್ಕೆ ನಿರ್ಧರಿಸಿದೆ.
We have discussed this subject. We have discussed this subject. It was an elaborate discussion. We'll have discussion with some legal luminaries also. We'll be taking decision after we discuss with the Delhi lawyers.
ರಾಜಮನೆತನ ಹಾಗೂ ಸರ್ಕಾರದ ಮಧ್ಯೆ ಟಿಡಿಆರ್ ಜಟಾಪಟಿ ಏನು ಅಂತ ನೋಡೋದಾದ್ರೆ, ಬೆಂಗಳೂರಿನ ಬಳ್ಳಾರಿ ರಸ್ತೆ ಹಾಗೂ ಜಯಮಹಲ್ ಅಗಲೀಕರಣಕ್ಕೆ ಉದ್ದೇಶಿಸಿದ ಸರ್ಕಾರ ಬೆಂಗಳೂರು ಅರಮನೆ ಮೈದಾನದ ಜಾಗ ಬಳಕೆಗೆ ನಿರ್ಧರಿಸಿತ್ತು. ಒಟ್ಟು 15.7 ಎಕರೆ ಜಮೀನು ರಸ್ತೆ ಅಗಲೀಕರಣಕ್ಕೆ ಬಳಸಿಕೊಳ್ಳಲು ತೀರ್ಮಾನಿಸಲಾಗಿತ್ತು. ಆಗ ಜಮೀನಿನ ಪರಿಹಾರಕ್ಕಾಗಿ ರಾಜಮನೆತನ ಹೈಕೋರ್ಟ್ ಮೊರೆ ಹೋಗಿತ್ತು. ಆಗ ಹೈಕೋರ್ಟ್ 3014 ಕೋಟಿ ಟಿಡಿಆರ್ ಪರಿಹಾರ ನೀಡುವಂತೆ ಸರ್ಕಾರಕ್ಕೆ ಸೂಚಿಸಿತ್ತು. ಆದರೆ 3014 ಕೋಟಿ ರೂಪಾಯಿ ಪರಿಹಾರ ನೀಡೋದು ಕಷ್ಟ ಅಂತ ಅರಿತ ಸರ್ಕಾರ ರಸ್ತೆ ಅಗಲೀಕರಣ ಪ್ರಸ್ತಾಪವನ್ನೇ ಕೈಬಿಟ್ಟು ಸುಗ್ರೀವಾಜ್ಞೆ ಹೊರಡಿಸಿತ್ತು. ಆದರೆ ಕಳೆದ ವಾರ ಸರ್ಕಾರದ ಸುಗ್ರೀವಾಜ್ಞೆಯ ಬಗ್ಗೆ ವಿಚಾರಣೆ ನಡೆಸಿದ್ದ ಸುಪ್ರೀಂ ಕೋರ್ಟ್ ಅಂತಿಮ ಆದೇಶ ಬರುವವರೆಗೆ ಮಧ್ಯಂತರವಾಗಿ 3000 ಕೋಟಿ ಕೊಡುವಂತೆ ಆದೇಶ ಮಾಡಿತ್ತು. ನಿನ್ನೆ ಸಿಎಂ ನೇತೃತ್ವದ ಸಂಪುಟ ಸಭೆಯಲ್ಲಿ ಮತ್ತೊಮ್ಮೆ ಕಾನೂನು ಹೋರಾಟ ಮಾಡಲು ನಿರ್ಧರಿಸಲಾಗಿದೆ. ಆದರೆ ಸರ್ಕಾರದ ಪರ ಸುಪ್ರೀಂ ಕೋರ್ಟ್ನಲ್ಲಿ ಕಾನೂನು ಹೋರಾಟ ಮಾಡ್ತಾ ಇದ್ದ ಹಿರಿಯ ವಕೀಲ ಕಪಿಲ್ ಸಿಬಲ್ ರಾಜಮನೆತನಕ್ಕೆ ದುಡ್ಡು ಕೊಡಲು ಸಲಹೆ ಮಾಡಿದ್ದಾರೆ. ಆದರೆ ಇಷ್ಟು ದೊಡ್ಡ ಮೊತ್ತದ ಹಣ ಕೊಡಲು ಸರ್ಕಾರಕ್ಕೆ ಸದ್ಯ ಅಸಾಧ್ಯದ ಸ್ಥಿತಿ ಎನ್ನುವಂತಾಗಿದೆ.
ರಾಜಮನೆತನಕ್ಕೆ 3014 ಕೋಟಿ ರೂಪಾಯಿ ಟಿಡಿಆರ್ ಮೊತ್ತ ನೀಡಲು ಸರ್ಕಾರ ಸುತಾರಾಂ ತಯಾರಿಲ್ಲ. ಆದರೆ ಖುದ್ದು ಸುಪ್ರೀಂ ಕೋರ್ಟ್ ಟಿಡಿಆರ್ ಪಾವತಿಗೆ ಸೂಚಿಸಿರೋದು ಸರ್ಕಾರವನ್ನ ಇಕ್ಕಟ್ಟಿಗೆ ಸಿಲುಕಿಸಿದೆ. ಹೀಗಾಗಿ ಕಾನೂನು ತಜ್ಞರು ಹಾಗೂ ಸುಪ್ರೀಂ ಕೋರ್ಟ್ ವಕೀಲರ ಸಲಹೆ ಪಡೆದು ಸರ್ಕಾರ ಎಚ್ಚರಿಕೆಯ ಹೆಜ್ಜೆ ಇಡ್ತಾ ಇದ್ದು, ರಾಜಮನೆತನ ಮತ್ತು ಸರ್ಕಾರದ ನಡುವೆ ಮತ್ತೊಂದು ಸುತ್ತಿನ ಕಾನೂನು ಕದನ ನಿಶ್ಚಯವಾಗಿದೆ. Anand Baidanamane, political bureau, Asianet Suvarna News.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.